ಅಬ್ಬಬ್ಬಬ್ಬಬ್ಬಾ, ಎಂತ ಬ್ಯಾಟಿಂಗ್ ಗುರು, ಮೆಚ್ಚಲೇಬೇಕು. ಹೊಡಿರಿಪ್ಪ ಹೊಡಿರಿ, ನಮ್ಮ ಎಲ್ಲಿಸ್ ಪೆರ್ರಿಗೆ ಒಂದು ಚಪ್ಪಾಳೆ ಹೊಡಿಲೇಬೇಕು. ಸಿಂಗಲ್ ಸೇರ್ರಿ, ಸಿಂಗಲ್ ಸೇರ ಒಬ್ಬಕನೆ ನಿಂತು ಎಂಬತ್ತೊಂದು ರನ್ ಹೊಡೆದ್ಲು. ಏ, you are really great, ಹೊಡಿರಿ ಚಪ್ಪಾಳೆ ಅಕ್ಕಾಗ. ಅಲ್ರಿ ಕೊಹ್ಲಿ ಅಣ್ಣಾರ, ಬರೇ ನೀವು ಬ್ಯಾಟಿಂಗ್ ನೋಡಿರಿ, ಬ್ಯಾಟಿಂಗ್, ಇನ್ನ ಬೌಲಿಂಗ್ ನೋಡಿಲ್ಲ. ಏನೋ ಒಂದ್ ಸ್ವಲ್ಪ ನನಗ ಪ್ರಾಬ್ಲಮ್ ಐತಿ, ಅದು ಬೌಲಿಂಗ್ ಹಾಕುದು ಬ್ಯಾಟಿಂಗ್ ಆಡುದು ಎರಡು ಆಗಂಗಿಲ್ಲ ಅಂತೇಳಿ ಬರೇ ಬ್ಯಾಟಿಂಗ್ ಒಳಗ್ ಫೋಕಸ್ ಮಾಡಿ ಹಿಂಗ ಕಟ್ಟತಾ ಕಟ್ಟಿಲಾಕತ್ತೀನಿ ಎಲ್ಲಾರ್ನು. ಇನ್ನೊಂದ್ ಎರಡ್ ಮ್ಯಾಚ್ ತಡ್ರಿ ನೀವು, ಬೌಲಿಂಗ್ ನಾಗು ಕಮ್ ಬ್ಯಾಕ್ ಮಾಡ್ತೀನಿ. ಅವಾಗ ಮುಗೀತು ಮುಗೀತು, ಮುಂದಿನವ್ರ ಹೆಣಾನ ಬೀಳ್ತದ ನನ್ನ ಕೈಯಾಗ. ಅಕ್ಕ, ಕರೆ ಹೇಳ್ಬೇಕಂದ್ರ ನೀ ಬರೇ ಗ್ರೇಟ್ ಅಲ್ಲ, ಗೋಟ್ ನೀ, ಗ್ರೇಟೆಸ್ಟ್ ಆಫ್ ಆಲ್ ಟೈಮ್. ಏ, ಒಂದ್ ಎರಡ್ ಮ್ಯಾಚ್, ಎಲ್ಲಾ ಮ್ಯಾಚ್ ಮೈ ಮೇಲೆ ತಗೊಂಡ್ ಏನ ಆಡ್ತೀನಿ ಅಂತೇಳಿ ರೆಸ್ಪಾನ್ಸಿಬಲ್ ತಗೊಂಡ್ ಆಡ್ಬೇಕಲ್ಲ, ಅದನ್ನ ಹೇಳಿ. ಇನ್ನ ನಮ್ಮ ಮಂದನ ಅಕ್ಕ ಇದ್ಲಂದ್ರ ಟೂ ಹಂಡ್ರೆಡ್ ಸ್ಕೋರ್ ಹೊಕ್ಕಿತ್ತು. ಆದ್ರೂ ನಾ ಇರುತ್ತಕ್ಕ ಅಂಜಬ್ಯಾಡ್ರಿ, ನಾ ಇರುವುದೇ ನಿಮಗಾಗಿ ಅಂತ ಕೈ ಹಿಡ್ಕೊಂಡ್ ಕರ್ಕೊಂಡ್ ಹೋದಿಲ್ಲ, ಅಟ್ಟ ಸಾಕು ನನಗ. ಲೇ ದೋಸ್ತ, ಒಂದ್ ಸಲ ನನಗ ನಾನೇ ವಾಪಸ್ ನೋಡ್ಕೊಳಂಗಾಯ್ತ್ ನನಗ. ಅಲ್ಪ, ನಾನೇ ಆಡ್ದಂಗ ಅನ್ಸಕತೈತಿ. ಈ ಪೆರ್ರಿ ಐತಿ ನೋಡು, ಲೇಡಿ ಎ ಬಿ ಡಿವಿಲಿಯರ್ಸ್ ಇದ್ದಂಗ ನೋಡು. ಏ, ಏನ್ ಬ್ಯಾಟಿಂಗು, ಆಪತ್ ಬಾಂಧವನ ಈಕಿ, ಆಪತ್ ಬಾಂಧವಿ. ಹೊಡಿರ್ ಹೊಡಿರ್ ಈಕಿಗೆ ಚಪ್ಪಾಳೆ.